Fall hair fall so ಮಕ್ಕಳಿಂದ ಕೇಳಿ, ದೊಡ್ಡವ್ರನ್ನ ಕೇಳಿ, ಯಂಗ್ಸ್ಟರ್ನ ಕೇಳಿ, ಎಲ್ಲರಿಗೂ ಹೇರ್ ಫಾಲ್ ಅನ್ನೋದು ಕೇಳ್ತಾನೆ ಇದೀವಿ. ಸೊ ಅದಕ್ಕೆ ನಮ್ಮ ಚಾನಲ್ ಕಡೆಯಿಂದ ನಾನು ಒಂದು ಒಳ್ಳೆ ಬೆಸ್ಟ್ ಸೊಲ್ಯೂಷನ್ಸ್ ತಂದಿದ್ದೀನಿ. ಮನೆಯಲ್ಲೇ ತಯಾರಿಸಿದಂತ ಎಣ್ಣೆ, ನ್ಯಾಚುರಲ್ ನ್ಯಾಚುರಲ್ ಎಲ್ಲ ಹಾಕಿ ಮನೆಯಲ್ಲೇ ತಯಾರಿಸ್ತಾರೆ. ಸೊ ಬನ್ನಿ ವೀಕ್ಷಕರೇ, ನೋಡೋಣ. ನಮಸ್ತೆ ಮೇಡಮ್, ಹೇಗಿದ್ದೀರಾ ಮೇಡಮ್?
ನಮಸ್ತೆ, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮೇಡಮ್.
ಓಕೆ,
ಸೊ ತುಂಬಾ ಚೆನ್ನಾಗಿದೆ ಮೇಡಮ್ ನಿಮ್ ಕೂದಲು. ಸೊ ಎಲ್ಲರಿಗೂ ಅದೊಂದು ಕಣ್ ಬೀಳುತ್ತೆ.
thank you.
ಸೊ ಮೇಡಮ್, ಇದು ಎಣ್ಣೆ ಹೆಂಗ್ ತಯಾರಿಸ್ತೀರಾ ಮೇಡಮ್?
ಇದು ಹರ್ಬಲ್ ಹೇರ್ ಆಯಿಲ್ ಅಂತ ತುಂಬಾ ನಾನು ಕಲ್ತಿದ್ದೆ ತುಂಬಾ ಮೊದ್ಲಿಂದ.
ಹಾ ಹಾ
ನಾನು ಚೆನ್ನೈ ಬ್ರಾಂಚ್ ಇಂದ ಒಬ್ರು ಹೇರ್ ಆಯಿಲ್ ಎಲ್ಲ ಕಲ್ತ್ಕೊಳಕ್ಕೆ ಕಲ್ಸ್ಕೊಟ್ಟಿದ್ರು ತುಂಬಾ ಲಾಂಗ್ ಬ್ಯಾಕ್, ಒಂದ್ ಟ್ವೆಂಟಿ ಇಯರ್ಸ್ ಬಿಫೋರ್.
ಹಾ
ಬಟ್ ಅದಾದ್ಮೇಲೆ ಮಧ್ಯದಲ್ಲಿ ಕ್ಲಾ ತುಂಬಾ ನಾನು ಬ್ಯುಸಿ ಆಗ್ಬಿಟ್ಟೆ, ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಆಮೇಲೆ ಲಾಸ್ಟ್ ಇಯರ್ ನನ್ ತುಂಬಾ ಕ್ಲೋಸ್ ಫ್ರೆಂಡ್ ಸ್ವಲ್ಪ ಹುಷಾರಿರ್ಲಿಲ್ಲ, ಗೊತ್ತಲ್ಲ ಈಗ ಕ್ಯಾನ್ಸರ್ ಪೇಷಂಟ್ಸ್ ಎಲ್ಲ ಹೇರ್ ಲಾಸ್ ಆಗೋಗುತ್ತೆ.
ಹೌದು.
ಸೊ ಅವಾಗ ಅವ್ರಿಗೋಸ್ಕರ ನಾನು ಮಾಡ್ಬೇಕು ಅಂತ ಒಂದ್ ದಿವಸ ಮಾಡ್ದೆ. ಅದಾದ್ಮೇಲೆ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಬಂತು. ಆಮೇಲೆ ಎಷ್ಟೋ ಜನಕ್ಕೆ ಮಾಡ್ಕೊಟ್ಟೆ. ಈ ಸರಿ ನಾನ್ ನನ್ನ ತಂಗಿರಿಗೆ ಮಾಡ್ಕೊಡೋಣ ಅಂದ್ಬಿಟ್ಟು ನಾನು ಹೇರ್ ಆಯಿಲ್ ಶುರು ಮಾಡ್ತಾ ಇದೀನಿ. ಚೆನ್ನಾಗಿದೆ ಒಟ್ಟಾರೆ.
ಸೊ ಎಲ್ಲ Natural ingredients madam.
yeah, natural ingredients ತೋರಿಸ್ತೀನಿ ನಾನು ನಿಮ್ಗೆ ಇವಾಗ, ನೀವೇ ಹೇಳ್ಬೋದು ಅವಾಗ ನ್ಯಾಚುರಲ್ ಏನು.
ಹಾ ಮೇಡಮ್, ಶುರು ಮಾಡೋಣ.
ನಾನು ಹೇರ್ ಆಯಿಲ್ ಮಾಡ್ಕೊಂಡಿರೋದ್ರಿಂದ ನಾನು ಅವ್ರಿಗೂ ಕೊಟ್ಟು ನಾನು ಯೂಸ್ ಮಾಡಿರೋದ್ರಿಂದ ನೋಡಿ ನನ್ನ ಹೇರ್ ಸ್ವಲ್ಪ ನೋಡ್ಬೋದು ಇವತ್ತೆಲ್ಲ ಎಷ್ಟ್ ಚೆನ್ನಾಗಾಗಿದೆ ಅಂತ ಖುಷಿ ಆಗತ್ತೆ.
ಹಾ, ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿದೆ ಏರಿಯಾ ಎಲ್ಲ.
ಎಲ್ರು ಯೂಸ್ ಮಾಡ್ಬೇಕಷ್ಟೇ. ಟೈಮ್ ಇಲ್ಲ ಅನ್ನೋರ್ಗೆ ಟೈಮ್ ಮಾಡ್ಕೊಂಡ್ ಮಾಡಿದ್ರೆ ಈ ಅದ್ಭುತವಾಗಿರುವಂತ ರಿಸಲ್ಟ್ಸ್ ಬರುತ್ತೆ.
ಹೌದು ಹೌದು. ಶುರು ಮಾಡೋಣ ಮೇಡಮ್, ಬನ್ನಿ ವೀಕ್ಷಕರೇ.
ಯಾ, ಖಂಡಿತ.
ಮೇಡಮ್, ಏನೇನ್ ತಗೊಂಡಿದ್ದೀರಾ ಮೇಡಮ್?
ಆ, ನಾನು ಟೂ ಲೀಟರ್ ಕೊಕೊನಟ್ ಆಯಿಲ್ ತಗೊಂಡಿದ್ದೀನಿ.
ಹ್ಮ್
ಸೊ ಅದಕ್ಕೆ ತಕ್ಕ ತಕ್ಕಾಗೆ ಇನ್ ಮಿಕ್ಕಿರೋದು ಕಾಲ್ ಲೀಟರ್ ಮತ್ತೆ ಹರಳೆಣ್ಣೆ ತಗೊಂಡಿದ್ದೀನಿ. ಇದು ಆಮ್ಲ ಆಯಿಲು, ಆಲ್ಮಂಡ್ ಡ್ರಾಪ್ಸು, ಮತ್ತೆ ಎಳ್ಳೆಣ್ಣೆ ಸೀಸಮ್ ಆಯಿಲು, ಮತ್ತೆ ನವರತ್ನ.
ಹ್ಮ್
ಇದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಕೂಲ್ ಏಜೆಂಟ್ ಕೂಡ ಹೌದು.
ಹ್ಮ್
ಮತ್ತೆ ಮಹಾಭೃಂಗರಾಜ ಅಂತ. ಬರೀ ನೀವ್ ಇಷ್ಟೆಲ್ಲ ಮಾಡ್ಕೊಳ್ದೆ ಹೋದ್ರುನು ಭೃಂಗರಾಜ ಯಾರಿಗೆಲ್ಲ ಹೇರ್ ಬೇಗ ಗ್ರೋತ್ ಬರ್ಬೇಕು ಅನ್ನೋರ್ಗೆ ಇದೊಂದು ಯೂಸ್ ಮಾಡಿದ್ರು ತುಂಬಾ ಚೆನ್ನಾಗಿ ಬರುತ್ತೆ.
ಓಕೆ.
ಸೊ ಭೃಂಗರಾಜ ಅಂಡ್ ಲಾವಂಚ, ಮೆಹಂದಿ ಪೌಡರ್ ಅಂಡ್ ಶೀಗೆಕಾಯಿ ಪೌಡರ್, ಮೆಹೆ ಮೇಥಿ ತಗೊಂಡಿದ್ದೀನಿ. ಮೆಂತೆ ಪೌಡರ್ ಕೂಡ ಹಾಕೋಬಹುದು. ಪೌಡರ್ ಹಾಕೊಂಡ್ರೆ ಏನಾಗುತ್ತೆ, ಟೈಮ್ಸ್ ನಾವು ಹಚ್ಕೊಂಡು ಒಂದೇ ಬಿಟ್ಕೊಳ್ಳೋರ್ಗೆ ಕಷ್ಟ ಆಗುತ್ತೆ. ಅದಕ್ಕೆ ಸೀಡ್ಸ್ ತಗೊಂಡಿದ್ದೀನಿ. ಶೀಗೆಕಾಯಿ ಸ್ವಲ್ಪ ಪ್ರಮಾಣ ಹಾಕಿದ್ರೆ ಸಾಕು, ಇಲ್ಲ ಅಂದ್ರೆ ನೊರೆ ಬರಕ್ ಶುರು ಆಗುತ್ತೆ. ಸೊ ಇದು ಪಾನ್ ವೀಳ್ಯದೆಲೆ ಇದು ತಗೊಂಡಿದ್ದೀನಿ.
ಹ್ಮ್
ಅಂಡ್ ಹೈಬಿಸ್ಕಸ್ ಲೀವ್ಸ್ ಅಂಡ್ ಇದು ನೀಮು, ಇಚ್ಚಿ ಸ್ಕಾಲ್ಫ್ಗೆಲ್ಲ ಡ್ಯಾಂಡ್ರಫ್ ಇರೋರ್ಗೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಓಕೆ. ಹಾ
ಅಂಡ್ ಇದು ಕರಿ ಲೀವ್ಸ್ ಅಂಡ್ ಇದು ಆಮ್ಲ ತಗೊಂಡಿದ್ದೀನಿ.
ಓಕೆ.
ಅಂಡ್ ಆನಿಯನ್, ಅದು ಚಿಕ್ಕ ಆನಿಯನ್ ಆದ್ರೆ ಇನ್ನೂ ಪವರ್ ಆಗಿರುತ್ತೆ.
ಓಕೆ.
ನಮ್ಮನೇಲೆ ಬೆಳೆದಿತ್ತು ಅಲೋವೆರಾ ಅಂಡ್ ಗರ್ಕೆ ನಮ್ಮನೇಲೆ ಬೆಳೆದಿತ್ತು.
ಹಾ ಹಾ
<laughs> ಸೊ ಪಚ್ಚ ಕರ್ಪೂರ ತಗೊಂಡಿದ್ದೀನಿ.
ಓಕೆ, ಇದು ಬೇಕೇ ಬೇಕಾ ಮೇಡಮ್ ಪಚ್ಚ ಕರ್ಪೂರ?
ಅಂಡ್ ಇದು ಹಾ ತುಂಬಾ, ಯಾಕಂದ್ರೆ ಈಗ ಇಷ್ಟನ್ನು ಸ್ವಲ್ಪ ಹರ್ಬಲ್ ಯಾವಾಗ್ಲೂ ಗೊತ್ತಲ್ಲ, ಸ್ಮೆಲ್ ಎಲ್ಲ ಅಯ್ಯೋ ಅಂತಾರೆ ಮಕ್ಳೆಲ್ಲ.
ಹಾ ಹೌದು ಹೌದು
ಅದೇ ಪಚ್ಚ ಕರ್ಪೂರ ಹಾಕಿದ್ರೆ ಘಮ ಘಮ ಅಂತ ಇರುತ್ತೆ.
ಹೌದು.
ಅಂಡ್ ಸ್ವಲ್ಪ ಕಣ್ಣೆಲ್ಲ ಕ್ಲೋಸ್ ಆಗೋ ತರ ಕೂಲಿಂಗ್ ಏಜೆಂಟ್ ತರ ಚೆನ್ನಾಗಿರುತ್ತೆ.
ಹಾ
ಅಂಡ್ ಲಾವಂಚ ತಗೊಂಡಿದೀನಿ ಫೈವ್ ಗ್ರಾಮ್ ಮಾತ್ರ.
ಓಕೆ.
ಸೊ ಇದು ಹರ್ಬಲ್ ಹೌದಲ್ವಾ ಹಾಗಾದ್ರೆ?
ಹೌದೌದು ಮೇಡಮ್, ಎಲ್ಲ ನ್ಯಾಚುರಲ್.
<laughs> ಯಾ.
ಮೇನ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಕೊಕೊನಟ್ ಆಯಿಲು, ಏರ್ ಆಯಿಲ್ಗೆ ಯಾವಾಗಲೂ. ಸೊ ನಾನಿಲ್ಲಿ ಟೂ ಲೀಟ್ರ್ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ರೀಸೆಂಟಾಗಿ ನನ್ನ ಹಸ್ಬೆಂಡು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರು. ಸೊ ಆ ಟೈಮಲ್ಲಿ ಕೊಕೊನಟ್ ಆಯಿಲ್ ತೊಗೊಂಬಂದಿದ್ರು. ಅಲ್ಲಿಂದ ತುಂಬ ಪ್ಯೂರ್ ಅಂತ ಜನ ತುಂಬ ಜನ ಹೇಳ್ತಾರಲ್ಲ, ಸೊ ಹಾಗಾಗಿ ನಾನು ಟೂ ಲೀಟರ್ನ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಧರ್ಮಸ್ಥಳ, ಹಿರಿಯೂರು ಮತ್ತು ಅಯ್ಯಪ್ಪ ಸ್ವಾಮಿ ಅಲ್ಲಿಂದನೇ ಯೂಶ್ವಲಿ ತರಿಸೋದು ನಾನು. ಹಾಗಾಗಿ ಆಯಿಲ್ ನೋಡಿ, ನಾನು ದೊಡ್ಡ ಪಾತ್ರೆ ಇಟ್ಕೋಬೇಕು ಫಸ್ಟ್ ಆಫ್ ಆಲ್. ನಾವು ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ ಏನ್ ಮಾಡುತ್ತೆ, ತುಂಬಾ ಉಕ್ಕು ಬಿಡುತ್ತೆ, ಆಯಿಲ್ ಎಲ್ಲ ವೇಸ್ಟ್ ಆಗೋಗುತ್ತೆ. ನನ್ನ ಲರ್ನಿಂಗ್ ಪೀರಿಯಡ್ ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ನಾನು ಅಲ್ಲಿ ಆರ್ ಟಿ ಒ ಆಫೀಸರ್ ಅವ್ರ ಮನೇಲಿ ನನ್ ಕ್ಲೋಸ್ ಆಗಿದ್ರು. ಸೊ ಅವ್ರ ಮನೇಲಿ ಹೋಗ್ಬಿಟ್ಟು ನಾನು ಒಂದ್ ಇಪ್ಪತ್ತು ವರ್ಷ ಆಗಿರ್ಬೋದು, ಆಗ ಕಲ್ತ್ಕೊಂಡು ಹೋದಾಗ ಮಾಡೋದು ಇಷ್ಟೇ ಚಿಕ್ಕದು ಇಟ್ಬಿಟ್ಟಿದ್ದೆ.
ಹ್ಮ್
ಉಕ್ಬಿಟ್ಟು ಉಕ್ಬಿಟ್ಟು ಗ್ಯಾಸ್ ಮೇಲೆಲ್ಲ ಬಂದ್ಬಿಟ್ಟಿತ್ತು. ನಂಗೆ ಅದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಯಾವಾಗ್ಲೂ. ಅದಕ್ಕೆ ನಾನು ದೊಡ್ಡ ಪಾತ್ರೆ ಇಟ್ಕೋತೀನಿ, ಬೆಟರು.
ಅಂದ್ರೆ ದೊಡ್ಡ ಪಾತ್ರೆ ಇದ್ರೆ ಬೆಟರ್.
ಅಷ್ಟು ಒಳ್ಳೊಳ್ಳೆ ಎಷ್ಟು ಕಾಸ್ಟ್ಲಿ ಐಟಮ್ಸ್ ಎಲ್ಲ ಅದೆಲ್ಲ ಏನಾಗೋಗುತ್ತೆ, ಎಲ್ಲ ಕೆಳಗ್ ಚೆಲ್ಲಲ್ಲ, ಇಲ್ಲೇ ಇರುತ್ತೆ. ಆಮೇಲೆ ನಮಗೆ ತಿರುಗಿಸ್ಲಿಕ್ಕೆ ಈಸಿ ಆಗುತ್ತೆ.
ಹೌದು.
ಸೊ ದಪ್ಪ ಇರೋ ಪಾತ್ರೆಯಲ್ಲಿ ನಾನು ಎರಡ್ ಲೀಟರ್ ಕೋಕೋನಟ್ ಆಯಿಲ್ ಹಾಕೊಂಡಿದ್ದೀನಿ.
ಓಕೆ.
ಸೊ ಒನ್ಸ್ ಇದು ಬಿಸಿ ಆಗಿದೆ ನೋಡಿ, ಬಿಸಿ ಆಗಿದ್ರೆ ಗೊತ್ತಾಗುತ್ತೆ, ಒಂದ್ ಸ್ಮೆಲ್ ಮತ್ತೆ ಒಳಗಡೆ ಹಿಂಗೆಲ್ಲ ಬಿಟ್ಕೊಳ್ತಾ ಇದೆ.
ಹಾ. ಓಕೆ.
ಸೊ ಇದಾದ ನಂತರ ಇದೆಲ್ಲ ಏನ್ ಆಯಿಲ್ ತಗೊಂಡಿದ್ದೀನಲ್ಲ, ಇದನ್ನ ಈಗ ಆಡ ಆಡ್ ಮಾಡಕ್ ಶುರು ಮಾಡ್ತೀನಿ. ಯಾಕೆ ಅಂತಂದ್ರೆ ಇದು ಭೃಂಗರಾಜ ಮತ್ತೆ ನವರತ್ನ ಮಾತ್ರ ಲಾಸ್ಟ್ ಅಲ್ಲಿ ಹಾಕ್ತೀನಿ. ಇದು ಕಾಯೋಷ್ಟಿಲ್ಲ, ಇನ್ ಬೇರೆ ಆಯಿಲ್ಸ್ ಎಲ್ಲ ಸ್ವಲ್ಪ ಕಾಯ್ಬೇಕು. ಇದು ಆಲ್ರೆಡಿ ಇದೆಲ್ಲ ಗಾಣದಲ್ಲೂ ಸಿಗುತ್ತೆ, ಮತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಮತ್ತೆ ಎನಿ ಮೆಡಿಕಲ್ ಶಾಪ್ ಅಲ್ಲೂ ಸಿಗುತ್ತೆ.
ಇದೆಲ್ಲ ಎಲ್ಲಿ ಸಿಗುತ್ತೆ ಮೇಡಮ್?
ಅಂಡ್ ಏನಂದ್ರೆ ಎಳ್ಳೆಣ್ಣೆ ದೀಪಕ್ಕೆ ಹಾಕ್ತಿವಲ್ಲ, ಅದಾದ್ರೆ ಸ್ವಲ್ಪ ಜಿಡ್ ಜಾಸ್ತಿ ಇರುತ್ತೆ. ಈ ಸೀಸಮ್ ಆಯಿಲ್ ಅಂತ ಪ್ಯೂರ್ ಆಗಿರೋ ಸಿಗುತ್ತೆ. ಈ ತರದ್ದೇ ತಗೊಂಡ್ರೆ ಎಳ್ಳೆಣ್ಣೆ ಹೇರ್ ರೂಟ್ಸ್ ಒಳ್ಳೇದಾಗತ್ತೆ. ಯಾಕೆ ಇದನ್ನ ನಾನು ಇದು ಫಿಲ್ ಬಿಸಿ ಆದ್ಮೇಲೆ ಹಾಕ್ತಾ ಇದ್ದೀನಿ ಅಂದ್ರೆ ಆಲ್ರೆಡಿ ಇದು ಬಿಸಿ ಆಗಿ ಬಂದಿರೋದು ಪ್ಯಾಕ್ಡ್. ಸೊ ಗಾಣದಿಂದ ತಂದ್ರೆ ನಾನು ಎನಿವೆ ಇದ್ರಿಂದ ಮಾಡ್ಕೊಂಡಿರೋ ತರನೇ ಮಾಡ್ಕೋಬೇಕಾಯ್ತು. ಒಂದೊಂದು ಬಿಸಿ ಆದ ನಂತರ ಇದನ್ನೆಲ್ಲ ನಾನು ಹಾಕ್ತಾ ಇದ್ದೀನಿ. ನೀವು ಹರ್ಬಲ್ ಅಲ್ಲಿ ಏನೇ ಕ್ವಾಂಟಿಟಿ ಹೆಚ್ಚು ಕಡಿಮೆ ಆದ್ರೆ ಭಯ ಪಟ್ಕೊಳ್ಳೋಷ್ಟಿಲ್ಲ. ಯಾಕೆ ಅಂದ್ರೆ ಇದು ಎಷ್ಟಾದ್ರೂ ತಗೋಬಹುದು. ನೀವು ಒಂದೇ ಇಷ್ಟೇ ತಗೊಂಡ್ಬಿಟ್ಟೆ, ಅದ್ ಜಾಸ್ತಿ ತಗೊಂಡ್ಬಿಟ್ಟೆ ಅಂತ ವರಿ ಮಾಡ್ಕೋಬೇಡಿ. ಎಷ್ಟು ನೀವು ಮೇನ್ ಇದು ಬಂದು ಕೋಕೋನಟ್ ಆಯಿಲ್, ಅದ್ರ ಕಾಲ್ ಭಾಗ ಅರ್ಧ ಭಾಗದಷ್ಟು ಮಾತ್ರ ಬೇರೆ ಆಯಿಲ್ಸ್ ಮಾತ್ರ ಇದ್ರೆ ಸಾಕು. ಇದು ಹರಳೆಣ್ಣೆ ಹಾಕೊಂಡಿದ್ದೀನಿ, ಮತ್ತೆ ಬಾದಾಮ್ ಆಯಿಲ್ ಹಾಕೊಂಡಿದ್ದೀನಿ.
ಇದು ಪೂರ್ತಿ ಹಾಕೋಬೇಕು ಮೇಡಮ್?
ಹೌದು, ಫುಲ್ ಹಾಕೋಬೇಕು.
ಈ ತರ ಎಲ್ಲ ಆಯಿಲ್ ಮಾಡೋದ್ರಿಂದ ಏನ್ ಬೆನಿಫಿಟ್ಸ್ ಅಂದ್ರೆ ಗ್ರೇ ಹೇರ್ ಬರೋದಿಲ್ಲ ಬೇಗ, ಮತ್ತೆ ನಮ್ಗೆ ಹೇರ್ ಫಾಲ್ ಆಗಲ್ಲ. ಈಗ ಟೂ ವೀಲರ್ ಜಾಸ್ತಿ ಓಡಿಸ್ತೀವಿ ನಾವು, ಟೂ ವೀಲರ್ ಜಾಸ್ತಿ ಓಡ್ಸ್ ಓಡ್ಸೋದ್ ತಪ್ಪಲ್ಲ, ಕೇರ್ ಮಾಡ್ಬೇಕಷ್ಟೇ. ಹೇಗೆ ನೀವು ವೆಟ್ ಹೇರ್ ಅಲ್ಲಿ ಡ್ರೈಡ್ ಮಾಡ್ಕೊಂಡು ಹೋದ್ರೆ ಬರೋ ಗಾಳಿ ಏನ್ ಮಾಡುತ್ತೆ, ಈಚ್ ಹೇರ್ಗೆ ಗಾಳಿ ಹೋಗಿ ಹೋಗಿ ಸ್ಪ್ಲಿಟ್ ಎಂಡ್ಸ್ ಅಲ್ಲಿಂದನೇ ಶುರು ಆಗೋದು. ಸೊ ಪ್ರಾಪರ್ ಡ್ರೈ ಮಾಡ್ಕೊಳಕ್ ಟೈಮ್ ಇಲ್ಲ, ನಮ್ ಲೈಫ್ ಸ್ಟೈಲ್ ಆಗಿದೆ. ಸೊ ಆದಷ್ಟು ಅದನ್ನ ಹೇರ್ ಕವರ್ ಮಾಡ್ಕೊಂಡು ಹೋಗುವಂಥದ್ದು. ಆಮೇಲೆ ಹೇರ್ ಮಾಸ್ಕ್ ಅಂತ ಬಂದಿದೆ ಕೆಲವೊಂದು ಮಾರ್ಕೆಟ್ ಅಲ್ಲಿ, ಆತರ ಹೇರ್ ಮಾಸ್ಕ್ ಹಾಕೊಳ್ಬಹುದು. ಅದರ್ವೈಸ್ ನಾವೇ flax seeds, rice bran oil ಅದ್ರಲ್ಲೆಲ್ಲ ನಾವು ಆ, ಮಾಡ್ಕೊಳ್ಬೋದು ಹೇರ್ ಮಾಸ್ಕ್, ಅದನ್ನೆಲ್ಲ ಅಪ್ಲೈ ಮಾಡ್ಕೊಳ್ಳುವಂಥದ್ದು ಮಾಡ್ಬೇಕಾಗತ್ತೆ. ಸೊ ಆಮ್ಲ ಹೇರ್ ಆಯಿಲ್ ಹಾಕ್ತಾ ಇದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ತಿಕ್ಕು ನೋಡಿದ್ರೆ ಇದು ಎಷ್ಟು ತಿಕ್ ಬರ್ತದೆ, ಆಮೇಲೆ ಕಲರೇ ಚೇಂಜ್ ಆಗುತ್ತೆ, ಹೋಲ್ ಕಲರ್.
ಹೌದು.
ಸೊ ಇನ್ನು ಭೃಂಗರಾಜ ಹಾಕಿಲ್ಲ, ಭೃಂಗರಾಜ ಹಾಕಿದ ತಕ್ಷಣ ನಮ್ಗೆ ರೆಡ್ ಬರುತ್ತೆ ಕಲರು. <laughs>
ಇದೆಲ್ಲ ಹಾಕಿದ್ರೆ ಬರೀ ಹೇರ್ ಫಾಲ್ ಆಗೋದು ಅಷ್ಟೇ ನಮ್ಗೆ?
ಇಲ್ಲ, ಹೇರ್ ಫಾಲು ಮತ್ತೆ ಹೇರ್ ಗ್ರೋತ್ ಆಗೋದು, ಗ್ರೇ ಹೇರ್ ಬರ್ದೇ ಇರುವಂತದ್ದು, ಇಚ್ಚಿ ಸ್ಕಾಲ್ಫು. ಸೊ ಈಗ ಲೆಮನ್ ಏನ್ ಮಾಡುತ್ತೆ, ಇಚ್ಚಿ ಸ್ಕಾಲ್ಫ್ ನ ಕಂಟ್ರೋಲ್ ಮಾಡುತ್ತೆ. ಆಮ್ಲ ಏನ್ ಮಾಡುತ್ತೆ, ನಿಮ್ಗೆ ಹೇರ್ ನ ಸ್ಮೂತ್ ಮಾಡುತ್ತೆ.
ಹಾ.
ಸೊ ಬೇರೆದು ಇದು ನವರತ್ನ ಏನ್ ಮಾಡುತ್ತೆ, ಹೆಡ್ಡೇಕ್ ಬರೋದ್ನ ಪೇನ್ಲೆಸ್ ಮಾಡುತ್ತೆ.
ಎಲ್ಲ ಇಂಗ್ರೀಡಿಯಂಟ್ ಎಲ್ಲ ಮೆಡಿಸಿನ್ಸ್ ಇದ್ರಲ್ಲಿ.
ಹ್ಮ್ ಹೌದು. <laughs> ಅಂಡ್ ಕರ್ಬೇವ್ ಏನ್ ಮಾಡುತ್ತೆ, ಹೇರ್ ಕಪ್ಪಗ್ ಬರುತ್ತೆ. ಸೊ ಹೇರ್ ಕರ್ಬೇವ್ ಕರ್ಬೇವು ಹೇರ್ ಕಪ್ಪು ಬರುತ್ತೆ. ಸೊ ಇದು ಒಂದೊಂದು ಆನಿಯನ್ ಅಷ್ಟೇ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೇಥಿ ಕೂಡ ಅಷ್ಟೇ. ಸೊ ಒಂದೊಂದು ಇಂಗ್ರೀಡಿಯೆಂಟ್ಸ್ ಅಲ್ಲೂ ಒಂದೊಂದು ಮಹತ್ವ ಇದ್ದೇ ಇದೆ. ಸೊ ಹಾಗೆ ಇದು ಒಂದು ಬಿಸಿ ಆಗ್ತಾ ಇದೆ ನೋಡಿ. ಇದೆಲ್ಲ ಈಗ ಹಾಕಿದ ತಕ್ಷಣ ಕಾಯ್ತಾ ಇದೆ, ಆಲ್ಮೋಸ್ಟ್ ಸ್ಮೆಲ್ ಬರ್ತಾ ಇದೆ, ನಮ್ಗೆ ಗೊತ್ತಾಗ್ತಾ ಇದೆ, ಆಮೇಲೆ ಸೌಂಡ್ ಬರ್ತಾ ಇದೆ. ಮೇಥಿ ಸೀಡ್ಸ್ ಇವಾಗ ಹಾಕ್ತಾ ಇದೀನಿ. ಈ ಕೆಲವೊಂದ್ಸರಿ ನೀವು ಸಪರೇಟ್ ಆಗಿ ಮಾಡ್ಕೊಳ್ಳೋರು ಆ ಏನ್ ಮಾಡ್ಬೇಕು, ಹುರಿಬೇಕು. ಹುರಿದ್ಬಿಟ್ಟು ಆಮೇಲೆ ಪುಡಿ ಮಾಡ್ಬಿಟ್ಟು ಏರ್ ಆಯಿಲ್ ಅಲ್ಲಿ ಹಾಕೊಂಡ್ರೆ ಇನ್ನೂ ಚೆನ್ನಾಗ್ ಬರುತ್ತೆ. ಸೊ ನಾನ್ ಯಾಕೆ ಇಲ್ಲಿ ಹುರಿತಾ ಇಲ್ಲ ಅಂದ್ರೆ ಇದು ಆಲ್ರೆಡಿ ಇದ್ರಲ್ಲೇ ಫ್ರೈ ಆಗೋಗುತ್ತೆ, ಡೀಪ್ ಫ್ರೈ. <laughs> ಸೊ ಅಂತವ್ರಿಗೆ ನಾವ್ ಇದ್ ಡೈರೆಕ್ಟ್ ಆಗಿ ಇಲ್ಲೇ ಹಾಕೋಬಹುದು. ಮೇಥಿ ಹಾಕೊಂಡಿದೀನಿ, ಮತ್ತೆ ಶೀಗೆಕಾಯಿ ಪೌಡರ್ ಸ್ವಲ್ಪ ಹಾಕೊಂಡಿದೀನಿ. ಮತ್ತೆ ಮೆಹಂದಿ ಲೀವ್ಸ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ನನ್ನ ಹತ್ರ ಮೆಹಂದಿ ಲೀವ್ಸ್ ಸಿಕ್ಕಿಲ್ಲ, ಹಾಗಾಗಿ ನಾನು ಮೆಹಂದಿ ಪೌಡರ್ ಹಾಕೊಂಡಿದೀನಿ.
ಅದೇ ಪೌಡರ್ ಬದಲು ಇದು ಬೇಕಾದ್ರೆ ಹಾಕೋಬಹುದು.
ಹಾ ಹೌದು ನೋಡಿ, ಈಗಾಗ್ಲೇ ಬರ್ತಾ ಇದೆ ಅದು. ಸೊ ಇವಾಗ ನಾನು ಆನಿಯನ್ಸ್ ಹಾಕೊಳ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿರೋದು. ಸೊ ಆಮ್ಲ ಕೂಡ ಹಾಕೊಳ್ತಾ ಇದ್ದೀನಿ. ಹುಷಾರಾಗಿ ಮಾಡ್ಕೊಳ್ಳಿ, ನೀವು ಕೂಡ ಮನೇಲಿ ಮಾಡ್ಕೊಳ್ಳೋರೆಲ್ಲಾನು ಎಗರ್ತಾ ಇರುತ್ತೆ ಕೈಗೆ.
ಹೌದು. ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಲೇಬೇಕಾ ಮೇಡಮ್?
ಹೌದು, ಬೆಸ್ಟ್ ರಿಸಲ್ಟ್ಗೆ ಮಾಡ್ಬೇಕು. ಆಮೇಲೆ ನೋಡಿ, ಇದು ಯಾವ್ದು ಎಕ್ಸ್ಪೆನ್ಸಿವ್ ಅಲ್ಲ ಒಂದು. ಅಂಡ್ ಇದೆಲ್ಲ ಮನೇಲಿ ಮಾಡ್ಕೊಂಡ್ ತಿನ್ನೋದ್ರಿಂದ ನಿಮ್ಗೆ ಎಷ್ಟು ಖುಷಿ ಆಗತ್ತೆ ಹೇಳಿ, ಊಟ ಹೊರಗಡೆ ಊಟ ಬಿಟ್ಟು ಮನೇಲಿ ಮಾಡ್ಕೊಂಡಾಗ.
ಹೌದು.
ಸೊ ಅದೇ ರೀತಿ ಇದನ್ನು ಕೂಡ ನಾವೇನೋ ಕಷ್ಟಪಟ್ಟು ಮಾಡ್ಕೊಳ್ಳುವಾಗ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಅದ್ ರಿಸಲ್ಟ್ಸೇ ಬೇರೆ, ಚೂರು ವೇಸ್ಟ್ ಮಾಡಕ್ ಇಷ್ಟಪಡಲ್ಲ ನಾವು. <laughs> ನೋಡಿ, ಆಲೋವೆರಾ ಅದೆಲ್ಲ ಸ್ವಲ್ಪ ಇದಾಗ್ತಾ ಇದೆ. ಈಗ ಆಲೋವೆರಾ ಹಾಕ್ಬೇಕು, ಸ್ವಲ್ಪ ಆಮ್ಲ ಎಲ್ಲ ಈಗ ಆಗ್ತಾ ಇದೆ. ಹಿಂಗ್ ನೊರೆ ಬರುವಾಗ ದೊಡ್ಡ ಪಾತ್ರೆ ಇಟ್ಟರೆ ಬೆಟರ್. ನೋಡಿ, ಆಲೋವೆರಾ ಕೂಡ ಹಾಕ್ತಾ ಇದ್ದೀನಿ. ಇನ್ನೇನು ಇಲ್ಲ, ಎಲ್ಲಾನು ಹಾಕಿ ಸ್ವಲ್ಪ ಕುದಿಸ್ಬೇಕು ಅಷ್ಟೇನೆ. ಎಷ್ಟ್ ಚೆನ್ನಾಗಿರುತ್ತೆ ನೋಡಿ ಇದೆಲ್ಲ, ಎಷ್ಟು ಮಾಯಿಶ್ಚರ್ ಆಗಿದೆ ನೋಡಿ, ಮನೇಲೆ ಬೆಳೆದಿರೋದು. ಮತ್ತೆ ಸ್ವಲ್ಪ ಗರಿಕೆ ಹಾಕ್ತಾ ಇದ್ದೀನಿ. ಮತ್ತೆ ಇದು ಸ್ವಲ್ಪ ಹೈಬಿಸ್ಕಸ್ ಹಾಕ್ತಾ ಇದ್ದೀನಿ.
ಒಣಗಿಸ್ಬಿಟ್ಟೆ ಹಾಕಬೇಕಾ ಮೇಡಮ್ ಇದು?
ಇಲ್ಲ, ಒಣಗಿರೋದಿದ್ರು ಪರವಾಗಿಲ್ಲ, ಹಸಿದಿದ್ರು ಪರವಾಗಿಲ್ಲ.
ಓಕೆ.
ಇನ್ ಕೇಸ್ ನಮ್ ಕಡೆ ಸಿಗೋದೇ ಇಲ್ಲಪ್ಪ ಅಂದ್ರೆ ಈ ತರ ಎಲೆಗಳು, ಹೈಬಿಸ್ಕಸ್ ಎಲೆಗಳು ಇದನ್ನ ಹಾಕೊಂಡ್ರು ಪರವಾಗಿಲ್ಲ.
ಇದ್ಯಾವ್ದು ಮೇಡಮ್?
ಇದು ಹೈಬಿಸ್ಕಸ್ ಎಲೆಗಳು ಹಾಕ್ತೇನೆ ನಾನು. ಮತ್ತೆ ಊರ್ ಕಡೆ ಬಸಳೆ ಸೊಪ್ಪು ಅಂತ ಸಿಗುತ್ತೆ, ಅದು ತುಂಬಾ ಮಾಯಿಶ್ಚರೈಸರ್ ಆಗಿರುತ್ತೆ.
ಹಾ ಹಾ ಹಾ.
ಕೆಲವೊಬ್ರು ಏನ್ ಮಾಡ್ತಾರೆ, ಆ ಹೇರ್ಗೆ ಮಾಸ್ಕ್ಗೆ ಅಂದ್ಬಿಟ್ಟು ಮೊಟ್ಟೆ ಹಾಕ್ತಾರೆ.
ಹಾ ಹೌದು.
ಸೊ ಮೊಟ್ಟೆ ಬದಲು ಏನ್ ಮಾಡ್ಬೋದು ಜನ ಅಂತಂದ್ರೆ, ಈ ಬಸಳೆ ಸೊಪ್ಪು, ಹೈಬಿಸ್ಕಸ್ ಲೀವ್ಸ್ ಮತ್ತೆ ಬಸಳೆ ಸೊಪ್ಪು ರುಬ್ಬಿಟ್ಟು ಮಿಕ್ಸಿಲಿ ತಲೆಗೆ ಹಚ್ಬಿಟ್ಟು ನೀವು ವಾಶ್ ಮಾಡೋದ್ರಿಂದ ಈ ತರ ಸಿಲ್ಕಿ ಹೇರ್ಸ್ ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಲೈಕ್ ಫ್ಲಾಕ್ಸ್ ಸೀಡ್ಸ್ ತರ ಅದನ್ನ ಏನ್ ರಿಸಲ್ಟ್ ಬರುತ್ತೋ ಅದೇ ತರನೇ ಬರುತ್ತೆ ಇದು. ಸೊ ಇದು ನೀಮ್ ಹಾಕ್ತಾ ಇದೀನಿ, ನೀಮ್ ಲೀವ್ಸ್. ಈಗೆಲ್ಲ ಯುಗಾದಿ ಹಬ್ಬಕ್ಕೆ ಬಾಗ್ಲಿಗೆ ಹಾಕಿರೋದೆಲ್ಲ ಚೆನ್ನಾಗಿ ಡ್ರೈ ಆಗಿರೋದು ಸಿಗತ್ತೆ. ರುಬ್ಬಿ ಪುಡಿ ಮಾಡಿ ಇಟ್ಕೊಳ್ಳಿ, ತುಂಬಾನೇ ಹೆಲ್ಪ್ ಆಗುತ್ತೆ ಅದು ಫೇಸ್ಗೆ ಮತ್ತೆ ಬಾಡಿ ವಾಶ್ಗೂ ಯೂಸ್ ಮಾಡ್ಬೋದು. ನಾನು ಒಂದಷ್ಟು ಲವಂಗ ಹಾಕ್ತಾ ಇದೀನಿ, ಯಾಕೆ ಅಂತಂದ್ರೆ ಇಚ್ಚಿ ಸ್ಕಾಲ್ಪ್ ಆಗ್ಬಾರ್ದು ಅಂತಷ್ಟೇ. ಕರ್ಬೇವು ಹಾಕ್ತಾ ಇದೀನಿ. ಸ್ವಲ್ಪ ಫ್ಲೇಮ್ ಸಣ್ಣ ಮಾಡಿದೀನಿ ಇವಾಗ. ಕೆಲವೊಬ್ರು ತುಂಬಾ ಡ್ರೈ ಸ್ಕಿನ್ ಇರೋರು ಏನಪ್ಪಾ ಮಾಡ್ಬೋದು ಅಂತಂದ್ರೆ, ವಾರಕ್ಕೆ ಒಂದು ದಿವಸ ಹಣ್ಣಾಗಿರೋದು, ತುಂಬಾ ಹಣ್ಣಾಗಿರುವಂತ ಬನಾನಾನ, ದೊಡ್ಡ ಬಳ ಬಾಳೆಹಣ್ಣು ಸಿಗುತ್ತಲ್ಲ, ಆ ಬಾಳೆಹಣ್ಣ ತಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬಿಟ್ಟು ಅದಕ್ಕೆ ಒಂದ್ ಸ್ವಲ್ಪ ಜೇನುತುಪ್ಪ ಅದನ್ನ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬಿಟ್ಟು ಬಾಡಿ ವಾಶ್ ಮಾಡ್ಕೊಂಡ್ರೆ ತುಂಬಾ ಡ್ರೈ ಸ್ಕಿನ್ ಅವಾಯ್ಡ್ ಆಗುತ್ತೆ. ಆ ದಿವಸ ಮಾತ್ರ ಸೋಪ್ ಅವಾಯ್ಡ್ ಮಾಡ್ಬೇಕು ಅವರು. ಸೊ ಈ ತರ ಒಂದೊಂದ್ ದಿವಸಕ್ಕೂ ಸೋಪ್ ಹಾಕೋ ಹೋಗಿಲ್ಲ, because ಇಷ್ಟು ಹರ್ಬಲ್ ಇರುವಾಗ ಸೊ ಸೋಪ್ ಏನೋ ಒಂದ್ ಕಡೆ ಒಂದು ಕೆಮಿಕಲ್ ಅಲ್ವಾ, ಸ್ವಲ್ಪ ಇದಾಗತ್ತೆ.
ಸೋಪ್ ಹಾಕಂಗಿಲ್ಲ. ಹಾ.
ಆ ತರ ಮಾಡ್ಕೊಳ್ಳೋದ್ರಿಂದ ಬಾಡಿ ತುಂಬಾನೇ ಸ್ಮೂತ್ ಆಗುತ್ತೆ, ಸ್ಕಿನ್ ಎಲ್ಲ.
ಮೇಡಮ್ ಇಷ್ಟನ್ನ ಇನ್ನೂ ಹಾಕ್ಬೇಕಾ ಮೇಡಮ್?
ಆ ಇನ್ನೆಲ್ಲ ಹಾಕಿದೀನಿ, ಇನ್ ಎರಡೇ ಮಾತ್ರ ಉಳಿಸ್ಕೊಂಡಿದೀನಿ, ಭೃಂಗರಾಜ ಮತ್ತೆ ನವರತ್ನ ಆಯಿಲು.
ಹಾ ಹಾ
because ಅದು ಜಾಸ್ತಿ ಕುದ್ದಿರುತ್ತೆ.
ಹಾ
ಲಾಸ್ಟ್ ಅಲ್ಲಿ ಇನ್ನೇನ್ ಒಂದ್ ಎರಡ್ ನಿಮಿಷ ಇದೆ ಅನ್ನುವಾಗ ಹಾಕ್ಬಿಟ್ಟು ನಾವು ಕ್ಲೋಸ್ ಮಾಡಿದ್ರೆ ಆಯ್ತು. ಅಂಡ್ ಎಲ್ಲ ಸ್ಟವ್ ಆಫ್ ಮಾಡಿದ್ಮೇಲೆ ಪಚ್ಕರ್ಪೂರ ಒಂದ್ ಆಡ್ ಮಾಡ್ಬೇಕಾಗತ್ತೆ. ಸಿ ಇಷ್ಟೇನೆ.
ಇದು ವಾರಕ್ಕೆ ಎಷ್ಟು ದಿನ ಹಚ್ಕೋಬೇಕು ಮೇಡಮ್?
ವಾರಕ್ಕೆ ಎರಡೇ ದಿವಸ ಅಪ್ಲೈ ಮಾಡಿ. ನಾನು ಹೇಳೋದು ಎಲ್ರಿಗೂನು. ತುಂಬಾ ಜನ ಆಗಲ್ಲಪ್ಪ ನನ್ ಕೈಯಲ್ಲಿ ಮಾಡ್ಕೊಳಕ್ ಆಗಲ್ಲ ಅನ್ನೋರು ಮಾಡ್ ಮಾಡ್ಕೊಂಡ್ರೇನೆ ಒಳ್ಳೆ ರಿಸಲ್ಟ್ಸ್ ಬರುತ್ತೆ ಒಂದು. ಅಂಡ್ ವಾರಕ್ಕೆ ಎರಡು ದಿವಸ ಮಾಡಿ. ಅಂಡ್ ಹೇರ್ ಡೈ ಪೀಪಲ್ಗೆ ಒಂದ್ ಸಜೆಸ್ಟ್ ಮಾಡೋದೇನಂದ್ರೆ, ಹೇರ್ ಡೈ ಅಪ್ಲೈ ಮಾಡುವಾಗ ಎಲ್ರು ಏನಂತೀರಾ, ನಾನು ಆಯಿಲ್ ಹಾಕೋಂಗಿಲ್ಲಂತೆ ಅಂತೀರಾ. ಸೊ ಯಾಕೆ ಹಾಕೋಂಗಿಲ್ಲ? ಹೇರ್ ಡೈ ಅಪ್ಲೈ ಆದ್ಮೇಲೆ ಮಾಡೋಂಗಿಲ್ಲ. ಈಗ ನೀವು ಒಂದ್ one week hair oil apply dye ಹಾಕ್ತೀರಾ, ಸೊ ಇನ್ನ ಟೂ ವೀಕ್ಸ್ ನೀವು ಫ್ರೀ ಇರ್ತೀರಲ್ಲ, ಆ ಇನ್ನೇನ್ ನೆಕ್ಸ್ಟ್ ವೀಕ್ ಅಲ್ಲಿ ನೀವು ಹೇರ್ ಡೈ ಹಾಕ್ತಾ ಇದೀರಿ ಎನ್ನುವಾಗ ಆ ಪ್ರೀವಿಯಸ್ ವೀಕ್ ಅಲ್ಲಿ ನೀವು ಟ್ವೈಸ್ ಆರ್ ಥ್ರೈಸ್ ಆಯಿಲಿಂಗ್ ಚೆನ್ನಾಗಿ ಮಾಡ್ಬಿಟ್ಟು ವಾಶ್ ಮಾಡಿ. Because hair dye ಆದ್ಮೇಲೆ ಒಂದು ಒನ್ ಟೆನ್ ಡೇಸ್ ಮಾತ್ರ ಆಯಿಲ್ ಹಾಕಿ ರಬ್ ಮಾಡಬಾರ್ದು, because dye ಎಲ್ಲ ಹೊಟ್ಟೋಗುತ್ತೆ. ಸೊ ಆದ ಕಾರಣ ಟೆನ್ ಡೇಸ್ ಆದ್ಮೇಲೆ ಇನ್ನೇನ್ ಇನ್ನೊಂದು ವೀಕ್ ಇದೆ ಅನ್ನುವಾಗ ನೀವು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೋದು. ಲಾವಂಚ ಕೂಡ ಇದೆ, ಲಾವಂಚ ಕೂಡ ಹಾಕ್ತಾ ಇದೀನಿ ನಾನು.
ಇದೇನು ಒಳ್ಳೇದು ಮೇಡಮ್?
ಇದು ಅಷ್ಟೇ ಹೇರ್ ಗ್ರೋತ್ ಆಗಕ್ಕೆ ಇದೆಲ್ಲ ತುಂಬಾ ಒಳ್ಳೇದ್ ಮಾಡುತ್ತೆ.
ಹಾ.
ಸ್ಮೆಲ್ ಚೆನ್ನಾಗ್ ಬರ್ತಾ ಇದೆಯಾ?
ಹ್ಮ್ ತುಂಬಾ ಚೆನ್ನಾಗಿ ಬರ್ತೈತೆ.
ಚೆನ್ನಾಗ್ ಬರ್ತಾ ಇದೆ. ಓಕೆ, ಸೊ ನೋಡಿ ಆನಿಯನ್ ಎಕ್ಸಾಕ್ಟ್ ಆಗಿ ಆನಿಯನ್ದು ಕಾಣ್ ಸ್ಮೆಲ್ ಕಾಣಿಸ್ತಾ ಇಲ್ಲ ನಿಮ್ಗೆ, ಹರಳೆಣ್ಣೆದು ಸ್ಮೆಲ್ ಗೊತ್ತಾಗ್ತಾ ಇಲ್ಲ ನಿಮ್ಗೆ, ಇನ್ನು ಪಚ್ಕರ್ಪೂರನೇ ಹಾಕಿಲ್ಲ, ಎಷ್ಟು ಒಳ್ಳೆ ಸ್ಮೆಲ್ ಬರ್ತಾ ಇದೆ ಹರ್ಬಲ್ಸ್ದು.
ಹೌದು ಹೌದು.
ನೋಡಿ ಇವಾಗ ಸ್ವಲ್ಪ ಅದು ಕಡಿಮೆ ಆಗ್ತಾ ಇದೆ, ಇದೆಲ್ಲ ನೊರೆ ಬರೋದೆಲ್ಲ ಕಡಿಮೆ ಆಗ್ತಾ ಇದೆ. ಸ್ವಲ್ಪ ಸ್ಲೋ ಮಾಡ್ಕೊಂಡು ಇಟ್ಕೊಂಡು ಇನ್ನೆಲ್ಲ ಗೊತ್ತಾಗ್ತಾ ಇದೆ ಅಲ್ಲ ಇದೆಲ್ಲ ಹೇಗ್ ಬ ಬೆಂದಿದೆ ಅಂತ.
ಹಾ.
ಸೊ ಇಷ್ಟ್ ಮಾಡ್ಕೊಂಡಾಗ ನಾವು ಸ್ಟಾಪ್ ಮಾಡ್ಕೊಂಡ್ರೆ ಆಯ್ತು.
ಕಮ್ಮಿ ಆಗ್ತಾ ಇದೆ ಅಂದ್ರೆ ಬೆಂದಿದೆ ಅಂತ.
ಆ ಅಂದ್ರೆ ಇದು ಸಾಕು, ಇದು ಕರೆಕ್ಟ್ ಆಗಿದೆ ಅನ್ನೋ ತರ.
ಓಕೆ.
ಸುಮಾರು ಮಾಡಿದ್ರು ಆಯಿಲ್ ಸುಮ್ನೆ ಬಾಯ್ಲ್ ಆಗೋಗುತ್ತೆ.
ಎಷ್ಟು ನಿಮಿಷ ಮಾಡ್ಬೇಕು ಮೇಡಮ್ ಇದನ್ನ?
ಇದು ಎಲ್ಲ ಆಯಿಲ್ ರೆಡಿ ಇಟ್ಕೊಂಡ್ರೆ ಹಾರ್ಡ್ಲಿ ಫಿಫ್ಟೀನ್ ಮಿನಿಟ್ಸ್ ಟೈಮ್ ತಗೊಳುತ್ತೆ ಅಷ್ಟೇನೆ, ಜಾಸ್ತಿ ಟೈಮ್ ತಗೊಳಲ್ಲ ಇದು.
ಓಕೆ, ಹದಿನೈದು ನಿಮಿಷ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ. ಇಷ್ಟು ಒಂದೇ ಸರಿ ಮಾಡ್ಕೊಳ್ಳೋದ್ರಿಂದ ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳೋದ್ರೆ ಬೆಟ್ರ್.
ಓಕೆ.
ಇಬ್ರು ಮೂರ್ ಜನ ಸೇರ್ಕೊಂಡು ಮಾತಾಡ್ಕೊಂಡ್ ಮಾಡ್ಬೋದು. <laughs> ಯಾಕೆ ಅಂದ್ರೆ ಇದೆಲ್ಲ ಒಂಥರ ಎಂಜಾಯ್ ಮೂಮೆಂಟ್ ಅಲ್ವಾ, ಈ ತರ ಎಲ್ಲ ಮಾಡ್ಕೊಂಡು ಏನೋ ಮಾಡ್ತಿದೀವಿ ಅಂದ್ರೆ ಇಬ್ರು ಫ್ರೆಂಡ್ಸ್, ನಾವೆಲ್ಲ ಹಾಗೆ ಕಿಟ್ಟಿಲ್ ಹಂಗೆ ಮಾಡೋದು.
ಹೌದು
ನಾವ್ ಫ್ರೆಂಡ್ಸ್ ಕಿಟ್ಟಿಲ್ ಸೇರ್ಕೊಂಡ್ರೆ ಏನಾದ್ರೂ ಒಂದ್ ಮಾಡ್ತೀವಿ, ಆ ತರ ಥೀಮ್ ಏನಾದ್ರೂ ಇಟ್ಕೊಂಡ್ ಮಾಡಿದ್ರೆ ಇದೇನು ಹಾರ್ಡ್ ಅಲ್ಲ ಅನ್ಸುತ್ತೆ ರಿಲೇಷನ್ಸ್ ಎಲ್ಲ ಸೇರ್ಕೊಂಡಾಗ ಹಾಗೆ.
ಹೌದು ಹೌದು ಮೇಡಮ್.
ಸೊ ಇಷ್ಟು ಮಾಡ್ಕೊಂಡಾಗ ಇಷ್ಟಿರುವಾಗ ನಾನೇನ್ ಮಾಡ್ತೀನಿ, ಭೃಂಗರಾಜ ಒಂದ್ ಆಡ್ ಮಾಡ್ತೀನಿ.
ಅದು ಫುಲ್ಲು ಹಾಕ್ಬಿಡ್ಬೇಕು.
ಫುಲ್ ಹಾಕ್ಬೇಕು, ಹೌದು. ಎಷ್ಟು ಹಾಕ್ದಷ್ಟು ಅಷ್ಟು ಚೆನ್ನಾಗಿರುತ್ತೆ. ಅದೇ ನಾನ್ ಮೊದ್ಲೇ ಹೇಳ್ದಾಗೆ ಹರ್ಬಲ್ ನೀವ್ ಏನೇ ಕ್ವಾಂಟಿಟಿ ಹೆಚ್ಚು ಕಡಿಮೆ ಆದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ.
ಹ್ಮ್.
ಅಂಡ್ ಹೇರ್ ಆಯಿಲ್ ಅಷ್ಟೇ, ನಾನು ಇದನ್ನ ಅಪ್ಲೈ ಮಾಡಿ ಇನ್ ಎರಡೇ ಎರಡು ನಿಮಿಷ ಒಂದು ಕುದಿ ಬರೋವರೆಗೂ ಬಿಟ್ಬಿಟ್ಟು ನಾನು ಆಫ್ ಮಾಡ್ತೀನಿ ಇದನ್ನ.
ಹಾಂ.
ನೋಡಿ, ಆಗ್ಲೇ ಕಲರ್ ರೆಡ್ ಆಗುತ್ತೆ ಅಂತ ಹೇಳಿದ್ನಲ್ಲ ನಾನು. ಭೃಂಗರಾಜ ಹಾಕಿದ ತಕ್ಷಣ ನಮ್ಗೆ ರೆಡ್ ಆಗುತ್ತೆ ಆಯಿಲ್. ಆಗ್ಲೇ ಗ್ರೀನ್ ಇತ್ತು, ಆಮ್ಲ ಮತ್ತೆ ಗ್ರೀನ್ ಎಲ್ಲ ಹಾಕಿದಾಗ ನೋಡಿ ಈಗಾಗ್ಲೇ ರೆಡ್ ಆಗ್ತಾ ಇದೆ ನಮ್ಗೆ ಆಯಿಲ್.
ಹಾ ಹಾ
ಸೊ ಇವಾಗ ಆಗೋಗಿದೆ. ಅದಾದ ತಕ್ಷಣ ಒಂದ್ ಎರಡರಿಂದ ಮೂರ್ ನಿಮಿಷ ಬಿಟ್ಬಿಟ್ಟು ನಾವು ಆಫ್ ಮಾಡ್ಬಿಡ್ತೀನಿ. ಆಫ್ ಮಾಡಿ ಒಂದ್ ಸ್ವಲ್ಪ ಕೂಲ್ ಆಗುತ್ತೆ ನೋಡಿ. ಈ ಪಚ್ಚ ಕರ್ಪೂರ ನಾನು ಇಷ್ಟು ಇಟ್ಕೊಂಡಿದ್ದೀನಿ, ತುಂಬಾನು ಹಾಕ್ಬೇಡಿ, ಇದರಿಂದ ಏನಿಲ್ಲ, ಓನ್ಲಿ ಸ್ಮೆಲ್ಗಷ್ಟೇ ನಾವು ಹಾಕೊಳ್ಳೋದು. ಈಗೆಲ್ಲ ಆನಿಯನ್ ಅಂದ್ರೆ ಎಲ್ಲ ಮೂಗ್ ಮರಿತಾರಲ್ಲ, ಅಂತವ್ರಿಗೆ ಸ್ಮೆಲ್ ಬರ್ತಾ ಇಲ್ಲ, ಇವಾಗ ಚೆನ್ನಾಗಿದೆ.
ಹಾಕೊಳ್ಳೇಬೇಕು ಅಂತ ಏನಿಲ್ಲ.
ಏನ್ ಸ್ವಲ್ಪ ಹಾಕಿದ್ರೆ ಒಳ್ಳೇದು, ಹಾಕಿದ್ರೆ ಆ ಸ್ಮೆಲ್ ಚೆನ್ನಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ, ಅದು ಒಂಥರ ಫೀಲ್ಸೇ ಬೇರೆ. ಅಂಡ್ ಇದನ್ನ ಯಾವಾಗ್ಲೂ ಅಷ್ಟೇ thirty six hour max to max ಒಂದು ತ್ರೀ ಅವರ್ ತ್ರೀ ಡೇಸ್ ನ ನಾವು ಇದನ್ನ ಕ್ಲೋಸ್ ಮಾಡ್ಬಿಟ್ಟು ಡಕ್ಕನ್ ಮುಚ್ಚಳ ಮುಚ್ಚಿಬಿಟ್ಟು ನಾವು ಯೂಸ್ ಮಾಡಕ್ ಹೋಗ್ಬಾರ್ದು. ಹಾಗೆ ಇಟ್ಬಿಟ್ಟು ನಾವು ಏನ್ ಮಾಡ್ಬೇಕು, ನೆಕ್ಸ್ಟ್ ಗಾಜದು ಬಾಟಲ್ ಇರುತ್ತಲ್ಲ, ಗ್ಲಾಸ್ ಬಾಟಲ್ ಸೂಪರ್ ಎಫೆಕ್ಟಿವ್ ನಾನು ಹೇಳೋದಾದ್ರೆ. ಆ ಬಾಟಲ್ಗಳಲ್ಲಿ ನೀವು ಸ್ಟೋರ್ ಮಾಡ್ಬಿಟ್ಟು ನೀವು ಫಿಲ್ಟರ್ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಬೆಸ್ಟ್.
ಏ ಗಾಜಿನ ಬಾಟ್ಲು ಬೆಸ್ಟ್ ಅಂತ ಇದ್ರು.
ಅದ್ ಯಾವಾಗ್ಲೂ ಅಷ್ಟೇ ಸೂಪರ್.
ಓಕೆ,
ನೋಡಿರ್ಬೋದು ನೀವು ಯಾವಾಗಾದ್ರೂ ಆಯುರ್ವೇದಿಕ್ ಎಲ್ಲ, ಆಯುರ್ವೇದಿಕಗಳಲ್ಲೆಲ್ಲ ಅವ್ರು ಅದ್ರಲ್ಲೇ ಪ್ರಿಫರ್ ಮಾಡೋದು.
ಹೌದು, ಎಲ್ಲ ಇದ್ರಲ್ಲೂ ಗಾಜಿಂದ್ರಲ್ಲೇ ಯೂಸ್ ಮಾಡ್ತಾರೆ.
ಸೊ ಹಂಗಾಗಿ ಗಾಜು ಬಾಟ್ಲು ಹೇಳ್ತೀನಿ. ಅಂಡ್ ಆಯಿಲ್ ಅಪ್ಲಿಕೇಶನ್ ಅಷ್ಟೇ, ಯಾವಾಗ್ಲೂ ನಾವೇನ್ ಮಾಡ್ತೀವಿ, ಇದೊಂದು ನೋಟ್ ಮಾಡ್ಕೊಳ್ಳಿ ಎಲ್ರು. ಕೆಲವೊಂದು ಇಷ್ಟಿಷ್ಟ ಲೈಫಲ್ಲಿ ಚೇಂಜಸ್ ತುಂಬಾ ಮ್ಯಾಟರ್ ಆಗುತ್ತೆ. ಆ ಇದನ್ನ ಆಯಿಲ್ ಏನ್ ಮಾಡ್ತೀವಿ, ಇಲ್ಲಿ ಹಾಕೊಳ್ತೀವಿ, ಇಲ್ಲಿ ನೆತ್ತಿ ಮೇಲೆ ಉಜ್ತೀವಿ. ಸೊ ಅದು ತುಂಬಾ ತಪ್ಪು ನನ್ನ ಪ್ರಕಾರ. ಅಂಡ್ ಶಾಂಪೂ ಅಷ್ಟೇ, ಇಲ್ಲಿ ಹಾಕ್ತಿವಿ, ಇಲ್ಲಾಂದ್ರೆ ಇಲ್ಲಿ ಹಾಕ್ತಿವಿ, ಉಜ್ಜುತ್ತೀವಿ. ಅದ್ ಮಾಡ್ಬಾರ್ದು. ಆಲ್ಮೋಸ್ಟ್ ಎಲ್ರಿಗೂ ನೋಡಿ ಸ್ಕಾಲ್ಫ್ ಇಲ್ಲೇ ಕ್ಲಿಯರ್ ಆಗ್ತಾ ಬರೋದು. ಯಾಕೆ ಅಂದ್ರೆ ನಮ್ ಟೆನ್ಷನ್ ಕ್ರಿಯೇಟ್ ಆಗೋದು ಇಲ್ಲ, ಆಯಿಲ್ ಹಾಕಿ ಉಜ್ಜೋದು ಇಲ್ಲ, ಶಾಂಪೂ ಹಾಕೋದು ಉಜ್ಜೋದು ಇಲ್ಲ. ಇದು ರಾಂಗ್ ವೇ ಆಕ್ಚುಲಿ. ಕೆಳಗಡೆಯಿಂದ ಬರ್ಬೇಕು ನಮ್ದು ಆಯಿಲಿಂಗ್. ಅಂಡ್ ಶಾಂಪೂನು ಅಷ್ಟೇ, ಫಸ್ಟ್ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದರ್ವೈಸ್ ಆಗ್ಲೇ ಇಲ್ವಾ ನೀವು ಕೆಳಗಡೆಯಿಂದ ಅಪ್ಲೈ ಮಾಡ್ಕೊಂಡು ಫಿಂಗರ್ ಅಲ್ಲಿ ಮಸಾಜ್ ಮಾಡ್ಕೊಂಡು ಬಂದು ವಾಶ್ ಮಾಡ್ಬೇಕು. ಆಮೇಲೆ ಬಿಫೋರ್ ಬೆಡ್ ಯಾವಾಗ್ಲೂ ಅಷ್ಟೇ ಬಿಗ್ ಕೂಮ್ ತಗೊಂಡ್ಬಿಟ್ಟು ಫುಲ್ ಹೆಡ್ನ ಫುಲ್ ಮುಂದೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಉಲ್ಟಾ ಬಚ್ಬಿಟ್ಟು ಆಮೇಲೆ ಒಂದೇ ಒಂದ್ ಸೆಕೆಂಡ್ ನೀವು ಒಂದ್ಸರಿ ಮಾಡಿ ಫೀಲ್ ಮಾಡಿ ಒಂದ್ಸರಿ ಬಗ್ಬಿಟ್ಟು ಬಾಚಿ ಹಿಂಗ್ ಮಾಡಿ ಕೂದಲೆಲ್ಲ ಚಚ್ಚ ಅಂತ ಎಷ್ಟು ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಸೊ ಹೇರ್ ನಿಮ್ಗೆ ಬ್ರೀತ್ ಆಗ್ತಿದೆ, ಬ್ಲಡ್ ಸರ್ಕ್ಯುಲೇಷನ್ ರೀಚ್ ಆಗ್ತಿದೆ ಅಂತ. ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ ಬೇಗ ಬಿಳಿ ಕೂದಲು ಬರೋದು, ಇಲ್ಲೆಲ್ಲ ಏನು ಬರಲ್ಲ, ಎಷ್ಟು ಚೆನ್ನಾಗಿರುತ್ತೆ. ಸೊ ಯಾಕೆ ಇಲ್ಲಿ ನಾವು ತುಂಬಾ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ, ಇಲ್ಲಿ ಮಾಡ್ತಾ ಇಲ್ಲ ಅಂತ. ಸೊ ಇದಿಲ್ ಮಾಡ್ಬೇಕು, ಇದಿಲ್ ಮಾಡ್ಬೇಕು. ನಾನ್ ಹೇಳೋದಾದ್ರೆ ಆದಷ್ಟು ಮಾಡಿ ನೋಡಿ, ಆಯಿಲಿಂಗ್ ನ ಮಾಡಿ ನೀವು within ten to fifteen days ಅಲ್ಲಿ ನಿಮ್ಗೆ ಹೇರ್ ಕೂದಲು ಉದುರೋದು ಹಂಡ್ರೆಡ್ ಅಂಡ್ ಹಂಡ್ರೆಡ್ ಅಂಡ್ ಏನ್ ಟೆನ್ ಪರ್ಸೆಂಟ್ ಇನ್ನೂ ಜಾಸ್ತಿ ಇದ್ರೆ ಅಷ್ಟು ಅಶ್ಯೂರೆನ್ಸ್ ಕೊಡ್ತೀವಿ. ಈವನ್ ಪೇಷಂಟ್ಸ್ಗಳಿಗೂ ಅಷ್ಟೇ. ಮತ್ತೆ ಇಂಟೇಕ್ ಚೆನ್ನಾಗಿ ತಗೊಳ್ಬೇಕು, ಇಂಟೇಕ್ ತಗೋಬೇಕು, ಸ್ಪ್ರೌಟ್ಸ್ ತಗೋಬೇಕು, ಗೊತ್ತಲ್ಲ ನಿಮ್ಗೆ ಯಾವಾಗ್ಲೂ ಡ್ರೈ ಫ್ರೂಟ್ಸ್ ತಗೋಬೇಕು. ಅದನ್ನು ಬಿಟ್ಟು ಮೇಲ್ಗಡೆ ಯಾರೆಲ್ಲ ಫೇಸ್ ಮಾಡ್ತಾ ಇದ್ರೆ ಅವ್ರಿಗೆ ಈ ಆಯಿಲ್ ತುಂಬಾ ಚೆನ್ನಾಗಿದೆ. ಸೊ ಪಚ್ಚ ಕರ್ಪೂರ ಸ್ವಲ್ಪ ಕೂಲ್ ಆಯ್ತಲ್ಲ.
ಇಷ್ಟ. ಇದು ತುಂಬಾನೇ ಚೆನ್ನಾಗಿ ಬರುತ್ತೆ ರಿಸಲ್ಟ್ಸು. ಇದನ್ನ ಫಿಲ್ಟರ್ ಮಾಡ್ಕೊಂಡು ಏನ್ ಮಿಕ್ಕಿರುತ್ತಲ್ಲ ರೆಸ್ಟ್ ಆಫ್ the product ಚೆನ್ನಾಗ ಬನಿಯನ್ ಕ್ಲಾತ್, ಫಿಲ್ಟರ್ ಕ್ಲಾತ್ ಅಲ್ಲಿ ಚೆನ್ನಾಗಿ ಹಿಂಡ್ಬಿಟ್ಟು ಇನ್ನೊಂದು ಅರ್ಧ ಲೀಟರ್ ಕೋಕೋನಟ್ ಆಯಿಲ್ ಜೊತೆ ಮಿಕ್ಸ್ ಮಾಡಿ ಮತ್ತೆ ಮಾಡ್ಕೊಳ್ಳೋದ್ರಿಂದ ಇನ್ನೊಂದ್ಸರಿ ಯೂಸ್ ಮಾಡ್ಬೋದು ಇದನ್ನ. <laughs>
ಇದು ತಿರ್ಗಾ ಮತ್ತೆ ಕೋಕೋನಟ್ ಆಯಿಲ್ ಜೊತೆನೆ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲ, ಇದು ಇದನ್ನ ತೆಗೆದಾಗ, ಫಿಲ್ಟರ್ ತೆಗೆದಾಗ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ವೇಸ್ಟ್ ಮಾಡಕ್ಕೆ ಇನ್ನೂ ಒಂದು ಪವರ್ ಇರುತ್ತೆ.
ಅಂದ್ರೆ ಕ್ವಾಂಟಿಟಿ ಜಾಸ್ತಿ ಬರೋದಕ್ಕೆ. ಹಾ,
ಇನ್ನೊಂದು ನೀವು ತಗೊಳ್ಬೋದು.
ಓಕೆ ಓಕೆ ಓಕೆ.
ಇನ್ನೊಂದು ಹಾಫ್ ಲೀಟರ್ ಕೋಕೋನಟ್ ಆಯಿಲ್ ಜೊತೆ ಮಿಕ್ಸ್ ಮಾಡ್ಕೊ.
ಹಾ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೊಂದ್ಸತಿ. ಆಯ್ತು ಮೇಡಮ್, ಇಷ್ಟಿನ ಫೈನಲ್ ಆಯ್ತು.
ಯಾ, ಆಗಿಲ್ಲ, ಆಯ್ತು, ಫೈನಲ್ ಆಗಾಯ್ತು ನೋಡಿ, ಕೂಲ್ ಆಗ್ಬಿಟ್ಟಿದೆ ಈಗ. ಇದಕ್ಕೆ ಕ್ಲೋಸ್ ಮಾಡ್ಬಿಟ್ಟು ಇನ್ನೂ ಚೆನ್ನಾಗಿ ಇಳ್ಕೊಂಡು ಮೇಲ್ಗಡೆ ಇನ್ನೂ ತಿಳಿ ಕಾಣುತ್ತೆ ಇದು ಒಳಗಡೆ ಇಂಗ್ರೀಡಿಯೆಂಟ್ಸ್ ಹೋಗಿ. ಆಗ ನಾವು ಗ್ಲಾಸ್ ಬಾಟ್ಲಲ್ಲಿ ಹಾಕೊಂಡು ನಾವು ಯೂಸ್ ಮಾಡೋಕ್ ಶುರು ಮಾಡ್ಬೋದು. ನಿಮ್ಮ ಪ್ರೀತಿ ಪಾತ್ರರಿಗೆ ಗಿಫ್ಟ್ ಅಂತ ಕೂಡ ಕೊಡ್ಬೋದು.
Thank you madam, ಒಳ್ಳೆ ಆಯಿಲ್ ತೋರಿಸ್ಕೊಟ್ಟಿದ್ಕೆ.
ಆ, ಹೌದು.
ತುಂಬಾ ನ್ಯಾಚುರಲ್ ಆಗಿ ಸ್ವಲ್ಪ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು, ಬಟ್ thank you, ಚೆನ್ನಾಗಿ ತೋರಿಸ್ಕೊಟ್ರಿ ಮೇಡಮ್.
ಓಕೆ, your welcome. ಎಲ್ರು ಯೂಸ್ ಮಾಡಿ. ಇನ್ನು ಗಂಡ್ ಮಕ್ಳು ನೀವುಗಳು ಜಾಸ್ತಿ ಯೂಸ್ ಮಾಡ್ಬೇಕು.
ಹೌದು ಹೌದು
ಯಾಕಂದ್ರೆ ಹೆಲ್ಮೆಟ್ ಎಲ್ಲ ಹಾಕಿ ನಿಮ್ಗೂ ಕೂಡ ಪಾಪ ಇಲ್ಲೆಲ್ಲ ತುಂಬಾ ಹೇರ್ ಲಾಸ್ ಆಗುತ್ತೆ. ಯಾಕಂದ್ರೆ ನನ್ ಮಗ ಇದಾನಲ್ವಾ, ಅದಕ್ ನಾನ್ ಫೀಲ್ ಮಾಡ್ಬೋದು.
ಹೌದು ಹೌದು.
ಅವನ್ಗೋಸ್ಕರನೇ ಇವತ್ ನೀಮ್ ಕೂಡ ಹಾಕಿರೋದು. ನೀಮ್ ಯೂಶಲಿ ಯಾರು ಹಾಕೊಳ್ಳಲ್ಲ, ಕೆಲವೊಬ್ರಿಗೆ ಇಚ್ಚಿ ಹೆಣ್ಮಕ್ಳಿಗೆ ಅಷ್ಟು ಇಚ್ಚಿ ಸ್ಕಲ್ಪ್ ಇರಲ್ಲ, ಆಯಿಲಿ ಸ್ಕಿನ್ ಇದ್ದವ್ರಿಗೆ ಮಾತ್ರ.
ಹಾ,
ಬಟ್ ಗಂಡ್ ಮಕ್ಳಿಗೆ ಜಾಸ್ತಿ ಅವ್ರಿಗೆ ಹೆಲ್ಮೆಟ್ ಪ್ರಭಾವದಿಂದ ಈಗ ಎಲ್ಲರೂ ಹಾಕೊಂಡ್ರೆ ಬಂದೇ ಬರುತ್ತೆ. Your welcome, ನಿಮ್ಗೂ ಕೂಡ thank you.
thank you. So ಈ ಎಣ್ಣೆ ಹಾಕೊಂಡು ಗಾಳಿಗೆಲ್ಲ ಹೋಗಕ್ಕಾಗಲ್ಲ.
<laughs> ಯಾ ಯಾ ಹೋಗ್ಬೋದು, ಏನು ತೊಂದ್ರೆ ಇಲ್ಲ. ಹೇಳೋದು ಇವಾಗೆಲ್ಲ ಡಾಕ್ಟ್ರು ಟೂ ಸ್ಪೂನ್ ಹಾಕಿ ನೆತ್ತಿಗೆ ಮಾತ್ರ ಹಾಕಿ ಅದೆಲ್ಲ ಹೇಳ್ತಾರೆ. ಬಟ್ ನಾವೇನೇ ಇದ್ರು ನಮ್ದು ಹಳೇ ಕಾಲದ ಇದೆಯಲ್ಲ, ಚೆನ್ನಾಗಿ ಹಚ್ಕೊಂಡು ಒಂದ್ ಎರಡ್ ಅವರ್ ಬಿಟ್ಟು ಚೆನ್ನಾಗಿ ಹೇರ್ ಎಲ್ಲ ಮಾಯಿಶ್ಚರ್ ಆಗಿ ಕೂಮ್ ಮಾಡಿ ಆಮೇಲೆ ಸ್ನಾನ ಮಾಡ್ಬೋದು. ಒನ್ ಡೇ ಕೂಡ ಇಟ್ರು ಇನ್ನೂ ಒಳ್ಳೇದು, ಗಾಳಿಗೆಲ್ಲ ಹೋಗ್ಬೋದು, ಏನು ತೊಂದ್ರೆ ಇಲ್ಲ. <laughs> Thank you.
Thank you ma'am. ತುಂಬಾ ಚೆನ್ನಾಗಿತ್ತು, ತುಂಬಾ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್. ಸೊ ನಮ್ಮ ಚಾನೆಲ್ ಕಡೆಯಿಂದ ನಮ್ಮ ವೀಕ್ಷಕರು ಏನಾದ್ರು ಎಣ್ಣೆ ಪ್ರಿಫರ್ ಮಾಡಿದ್ರೆ ಕೊಡ್ತೀರಾ ಮೇಡಮ್?
ಖಂಡಿತ. ನಾನು ಯೂಶಲಿ ಟೈಮ್ ಇರ್ತಾ ಇರ್ಲಿಲ್ಲ, ಮಾಡ್ತಾ ಇರ್ಲಿಲ್ಲ. ನಿಜವಾಗ್ಲೂ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಬೇಕು ಅಂದ್ರೆ ನಾನು ಖಂಡಿತ ಒಂದ್ ಬಿಗ್ ಆರ್ಡರ್ ಅಂತ ಬಂದ್ರೆ ನಾನು ಖಂಡಿತ ಮಾಡ್ಕೊಡ್ತೀನಿ ಎಲ್ರಿಗೂ.
ಸೊ ಆನ್ಲೈನ್ ನಲ್ಲಿ ಬೇಕಾದ್ರೆ ಸಿಗುತ್ತೆ.
ಯಾ,
ಓಕೆ, ಸೊ ನೋಡಿ ವೀಕ್ಷಕರೇ, ನಿಮ್ಗೆ ಏನಾದ್ರು ತುಂಬಾ ಇಷ್ಟ ಆಯ್ತಂದ್ರೆ ಮೇಡಮ್ನ ಪ್ರಿಫರ್ ಮಾಡಿ, ಅವ್ರು ಕೊಡ್ತಾರೆ ನಿಮ್ಗೆ.
ಫಸ್ಟ್ ಮಾಡ್ಕೊಳ್ಳಿ, ಖಂಡಿತ ಆಗೋದೇ ಇಲ್ಲ ಅಂದ್ರೆ ನಾನು ಖಂಡಿತ ಮಾಡ್ಕೊಡ್ತೀನಿ ಎಲ್ರಿಗೂ.
ಓಕೆ, ಸೊ ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋಸ್ನ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.